ಬರೋದು ಬಂದ್ಬಿಟ್ಟು ರಿಗಾರ್ಡಿಂಗ್ ಡಿಫೆಕ್ಟಿವ್ ಸೈಲೆನ್ಸರ್ ಕುರಿತು. ಈ ಡಿಫೆಕ್ಟಿವ್ ಸೈಲೆನ್ಸರ್ ಅಥವಾ ಮಾಡಿಫೈಡ್ ಸೈಲೆನ್ಸರ್ ಅಂತ ಏನ್ ಹೇಳ್ತೀವಿ, ಇದು ತುಂಬಾ ಕರ್ಕಶವಾದ ಒಂದು ಧ್ವನಿಯನ್ನ. ಇದರಿಂದಾಗಿ ಎಸ್ಪೆಷಲಿ ಸ್ಕೂಲ್ಸ್, ಕಾಲೇಜಸ್ಸು, ವಯಸ್ಸಾದವರು, ರೆಸಿಡೆನ್ಷಿಯಲ್ ಏರಿಯಾಸ್ನವ್ರದ್ದು ಎಲ್ಲ ಯಾವಾಗಲೂ ಕಂಪ್ಲೇಂಟ್ಸ್ ಇದ್ದೇ ಇರುತ್ತೆ ನಮಗೆ. ಸೊ ಈ ನಿಟ್ಟಿನಲ್ಲಿ ಏನಾದರೂ ಮಾಡಬೇಕು, ಈ ಡಿಫೆಕ್ಟಿವ್ ಸೈಲೆನ್ಸರ್ಸ್ ಯೂಸ್ ಮಾಡೋರು, ಈ ಮಾಡಿಫೈಡ್ ಸೈಲೆನ್ಸರ್ ಯೂಸ್ ಮಾಡೋರಿಗೆ ಒಂದು ಪಾಠ ಕಲಿಸ್ಬೇಕು. ನಾವು ಹೋದ ತಿಂಗಳು ಧಾರವಾಡ ಸಿಟಿಯಲ್ಲಿ ನಾವು 150ಕ್ಕೂ ಹೆಚ್ಚು ಈ ತರ ಮಾಡಿಫೈಡ್ ಡಿಫೆಕ್ಟಿವ್ ಸೈಲೆನ್ಸರ್ಸ್ನ ನಾವು ನಾಶಪಡಿಸಿದ್ವಿ, ವಶಕ್ಕೆ ತಗೊಂಡು ನಾಶಪಡಿಸಿದ್ವಿ. ಅದೇ ತರ ಇವತ್ತು ಹುಬ್ಳಿ ಸಿಟಿಯಲ್ಲಿ 202ಕ್ಕೂ ಹೆಚ್ಚು ಸೈಲೆನ್ಸರ್, ಈ ಮಾಡಿಫೈಡ್ ಅಂಡ್ ಡಿಫೆಕ್ಟಿವ್ ಸೈಲೆನ್ಸರ್ಸ್ ಏನಿದೆ, ಇದು ಅಂದಾಜು ಕಿಮ್ಮತ್ತು ಅರೌಂಡ್ 11 ಲ್ಯಾಕ್ಸ್, 11 ಲ್ಯಾಕ್ಸ್ ಕಿಮ್ಮತ್ತಿನ ಮೌಲ್ಯದ ಡಿಫೆಕ್ಟಿವ್ ಸೈಲೆನ್ಸರ್, 202ಕ್ಕಿಂತ ಹೆಚ್ಚು ಡಿಫೆಕ್ಟಿವ್ ಅಂಡ್ ಮಾಡಿಫೈಡ್ ಸೈಲೆನ್ಸರ್ಸ್ ಇವತ್ತು ಪ್ರೆಸ್ ಮತ್ತೆ ಜನರ ಸಮ್ಮುಖದಲ್ಲಿ ಅದನ್ನು ರೋಡ್ ರೋಲರ್ ಹಚ್ಚೋದ್ರ ಮುಖಾಂತರ ನಾಶ ಮಾಡಿ ಒಂದು ಇಂಥ ಒಂದು ನಾವು ವಾರ್ನಿಂಗ್ ಅನ್ನೋ ರೀತಿನಲ್ಲಿ ನಾವು ಈ ಡಿಫೆಕ್ಟಿವ್ ಸೈಲೆನ್ಸರ್ಸ್ ಆಗಿರ್ಬೋದು, ಮಾಡಿಫೈಡ್ ಸೈಲೆನ್ಸರ್ಸ್ ಆಗಿರ್ಬೋದು, ಇದರ ಕುರಿತು ಕಠಿಣ ಕ್ರಮವನ್ನ ಸತತವಾಗಿ ತಗೋತೀವಿ ಅನ್ನೋ ನಿಟ್ಟಿನಲ್ಲಿ ಇವತ್ತು ಒಂದು ಕಾರ್ಯಕ್ರಮವನ್ನು ಮಾಡಿದ್ದೀವಿ ನಾವು. Not just defective silencer ಸಂಬಂಧಪಟ್ಟಿದ್ದು ಮಾತ್ರ ಅಲ್ಲ, ಬೇರೆ ಏನು ವಿಸಿಬಲ್ ವೈಲೇಷನ್ ಅಂತ ಹೇಳ್ತಾ ಇದ್ದೀವಿ. ಒಂದು ಕಡೆ ಅವೇರ್ನೆಸ್ ಕೊಡ್ತಾ ಇದ್ದೀವಿ, ಇನ್ನೊಂದು ಕಡೆ ಕೇಸಸ್ ಬುಕ್ ಮಾಡೋದು ಏನಿದೆ ಕಂಟಿನ್ಯೂಸ್.
ಇದು ಅವ್ರ ಮೇಲೆ ಕೇಸ್ ಮಾಡಿದಾರ ಮೇಡಮ್, ಓನ್ಲಿ ಫಾರ್?
ಇಲ್ಲ, ಅವರು ನಾವು ಇನ್ಫ್ಯಾಕ್ಟ್ ಈ ಡಿಫೆಕ್ಟಿವ್ ಸೈಲೆನ್ಸರ್ ಮಾಡಬೇಕಾದ್ರೆ ಮೊದಲು ಈ ಮೆಕ್ಯಾನಿಕ್ಸು, ಈ ಸೈಲೆನ್ಸರ್ಸ್ನ ಮಾಡಿಫೈ ಮಾಡಕ್ಕಂತಾನೆ ಎಕ್ಸ್ಕ್ಲೂಸಿವ್ ಪೀಪಲ್ ಇದ್ದಾರೆ. ಅಂಥವ್ರನ್ನೆಲ್ಲ ಗುರುತಿಸಿ ಅವ್ರಿಗೆ ವಾರ್ನಿಂಗ್ ಕೊಟ್ಟು ಅವ್ರಿಗೆ ನಾವು ಈಗಾಗಲೇ ಹೇಳಿದ್ವಿ, ಇಂಥ ಡಿಫೆಕ್ಟಿವ್ ಸೈಲೆನ್ಸರ್ಸ್ ಮಾಡಿಫೈ ಮಾಡೋದು, ಸೈಲೆನ್ಸರ್ಸ್ನ ಮಾಡಿಫೈ ಮಾಡೋದು ಇಂಥದ್ದು ಯಾವುದು ತಗೋಬಾರ್ದು, ಮಾಡಬಾರ್ದು ಅಂತ ಹೇಳಿ ಮೆಕ್ಯಾನಿಕ್ ಮತ್ತೆ ಬೇರೆ ಯಾರು ಈ ಕೆಲಸ ಮಾಡೋರು ಇದ್ದಾರೆ ಅವ್ರಿಗೆಲ್ಲ ಕರೆದು ನಾವು ವಾರ್ನಿಂಗ್ ಮಾಡಿದ್ವಿ. ಅದರ ನಂತರ ಎಲ್ಲ ಇನ್ಸ್ಪೆಕ್ಟರ್ಸ್, ನಾಲ್ಕು ಜನ ಟ್ರಾಫಿಕ್ ಇನ್ಸ್ಪೆಕ್ಟರ್ಸ್ ಏನಿದ್ದಾರೆ, ಅವರ ACP Vinod ಮತ್ತೆ DCP ಅವರ ನೇತೃತ್ವದಲ್ಲಿ over a period of 15 days, 20 days special focus on defective and modified silencer ಮಾಡಿ ಕೇಸು ಹಾಕಿದ್ದೀವಿ.
ಯಾವ ಏರಿಯಾದಲ್ಲಿ ಭಾಳ ಆಗಿದೆ ಮೇಡಮ್ ಇದು? ವಿದ್ಯಾನಗರ ಏರಿಯಾನೋ, ಯಾವ ಏರಿಯಾದಲ್ಲಿ? ಕಾಲೇಜ್?
ವಿದ್ಯಾನಗರ, ಕೇಶಾಪುರ, ಹಾಗೆ ಗೋಕುಲ್ ರೋಡು, ಇಂಥ ಕಡೆ ನಮಗೆ ಜಾಸ್ತಿ ಕೇಸಸ್ ರಿಜಿಸ್ಟರ್.
ಮೇಡಮ್, ಎಷ್ಟು ಟೋಟಲ್?